ನಟ ದರ್ಶನ್ ತೂಗುದೀಪ ನಿನ್ನೆ ತಮ್ಮ ಹುಟ್ಟುಹಬ್ಬವನ್ನ ತುಂಬಾ ಸರಳವಾಗಿ ಆಚರಿಸಿಕೊಂಡ್ರು. ಪ್ರತಿ ವರ್ಷವೂ ಚಾಲೆಂಜಿಂಗ್ ಸ್ಟಾರ್ ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳು ಅವರ ಮನೆ ಮುಂದೆ ನಿಂತು ದಾಸನ ದರ್ಶನ ಮಾಡಿ ಬರ್ತ್ಡೇ ವಿಶ್ ಮಾಡುವುದು ವಾಡಿಕೆಯಾಗಿತ್ತು. ಅದೆಷ್ಟೇ ಅಭಿಮಾನಿಗಳು ಮನೆ ಮುಂದೆ ಜಮಾಯಿಸಿದ್ರೂ ತಮ್ಮ ಹುಟ್ಟುಹಬ್ಬದ ದಿನವನ್ನ ಅಭಿಮಾನಿಗಳಿಗೆ ದಾಸ ಮೀಸಲಿಡ್ತಾ ಇದ್ರು. ಆದರೆ ಈ ಬಾರಿ ಅದಕ್ಕೆ ಅವಕಾಶವಿಲ್ಲದೆ ಇರುವುದು ದರ್ಶನ್ ಸೆಲೆಬ್ರಿಟೀಸ್ಗೆ ಈ ಬಗ್ಗೆ ಕೊಂಚ ಬೇಸರವೂ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಬಂದ ನಂತರ ಇದು ದರ್ಶನ್ ಅವರ ಮೊದಲ ಹುಟ್ಟುಹಬ್ಬ. ದಾಸನ ಹುಟ್ಟುಹಬ್ಬಕ್ಕೆ ಸ್ಯಾಂಡಲ್ವುಡ್ ಸ್ಟಾರ್ಗಳೆಲ್ಲರೂ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ವಿಶ್ ಮಾಡ್ತಿದ್ದಾರೆ. ಇದೀಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕೂಡ ಗಂಡನ ಹುಟ್ಟುಹಬ್ಬಕ್ಕೆ ವಿಶೇಷವಾದ ಫೋಟೋವೊಂದನ್ನ ಹಂಚಿಕೊಂಡಿದ್ದಾರೆ. ಪತಿ ದರ್ಶನ್ ಹೆಗಲ ಮೇಲೆ ವಿಜಯಲಕ್ಷ್ಮಿ ತಲೆಯಿಟ್ಟು ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಫೋಟೋದಲ್ಲಿ ನಟ ದರ್ಶನ್ ತೂಗುದೀಪ ಚಿಕ್ಕ ಸ್ಮೈಲ್ ನೀಡಿದ್ದಾರೆ. ಇದಕ್ಕೆ ಅಭಿಮಾನಿಗಳೆಲ್ಲ ಇದೊಂದು ಫೋಟೋ ಸಾಕು ನಮಗೆ, ಇದೇ ಬಾಸ್ ಬರ್ತ್ಡೇ ಗಿಫ್ಟ್, ಯಾರ ಕಣ್ಣು ಬೀಳದೇ ಇರಲಿ ಈ ಜೋಡಿ ಮೇಲೆ, ವಿಜಯಲಕ್ಷ್ಮಿ ಅತ್ತಿಗೆ ನೀವು ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿ ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ. ಬಾಕ್ಸ್ ಆಫೀಸ್ ಸುಲ್ತಾನ ನಟ ದರ್ಶನ್ ತೂಗುದೀಪ್ ಹುಟ್ಟುಹಬ್ಬಕ್ಕೆ ತಮ್ಮ ಸೆಲೆಬ್ರಿಟೀಸ್ಗೆ ಎರಡೆರಡು ಬಂಪರ್ ಗಿಫ್ಟ್ ಸಿಕ್ಕಿದೆ. ಈ ವರ್ಷ ಹುಟ್ಟುಹಬ್ಬದಂದು ನಮ್ಮ ಬಾಸ್ನ ನೋಡಲಿಲ್ಲ ಅಂದ್ರೆ ಏನಂತೆ, ದೊಡ್ಡ ಪರದೆ ಮೇಲೆ ಎರಡು ಹಬ್ಬ ನೋಡೋದಕ್ಕಿಂತಲೂ ಗುಡ್ News ಬೇಕಾ ಅಂತ ದಾಸನ ಅಭಿಮಾನಿಗಳು ದೊಡ್ಡ ಹಬ್ಬಕ್ಕೆ ಸಜ್ಜಾಗ್ತಿದ್ದಾರೆ. ಒಂದು ಕಡೆ the devil teaser kick ಕೊಟ್ರೆ, ಈ ಕಡೆ ಡೈರೆಕ್ಟರ್ ಜೋಗಿ ಪ್ರೇಮ್ ತಗೊಳ್ಳಿ ನಮ್ದು ಒಂದಿರ್ಲಿ ಅಂತ ಇನ್ನೊಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಪ್ರೇಮ್ ದರ್ಶನ್ ಜೋಡಿಯ ಮುಂದಿನ ಸಿನಿಮಾದ ಚಿಕ್ಕ ತುಣುಕನ್ನ ರಿಲೀಸ್ ಮಾಡಿದ್ದಾರೆ. ಡೆವಿಲ್ನ ಒಂದು ಪೋಸ್ಟರ್ ರಿಲೀಸ್ ಆದಾಗಲೇ ಸಖತ್ ಸೌಂಡ್ ಮಾಡಿತ್ತು. ದರ್ಶನ್ ಸ್ಟೈಲಿಶ್ ಲುಕ್, ಅವರ ಬಾಡಿ ಲ್ಯಾಂಗ್ವೇಜ್, ಅಬ್ಬಬ್ಬಾ, ಹಿಂದೆಂದೂ ಬಾಸ್ನ ಈ ಲುಕ್ನಲ್ಲಿ ನೋಡೇ ಇಲ್ಲ, ಡೆವಿಲ್ ನಮಗೆಲ್ಲ ಪಕ್ಕಾ ಟ್ರೀಟ್ ಅಂತ ಅಭಿಮಾನಿಗಳು ಈ ಸಿನಿಮಾದ ಮೇಲೆ ಹೆಚ್ಚು ನಿರೀಕ್ಷೆಯನ್ನ ಇಟ್ಟಿದ್ರು. ಕಾಟೇರ ಭರ್ಜರಿ ಸಕ್ಸಸ್ ನಂತರ ದರ್ಶನ್ ಡೆವಿಲ್ ಮೇಲೆ ನಿರೀಕ್ಷೆ ಹೆಚ್ಚಾಯಿತು. ಡೆವಿಲ್ ಅಪ್ಡೇಟ್ಗಾಗಿ ಕಾಯ್ತಾ ಇದ್ದ ಅಭಿಮಾನಿಗಳಿಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಬರಸಿಡಿಲಿನಂತೆ ಬಡ್ದಿತ್ತು. ಆದರೆ ನಿನ್ನೆ ದೊಡ್ಡ ಹಬ್ಬ. ಡೆವಿಲ್ ಟೀಸರ್ ನೋಡಿ ದರ್ಶನ್ ಅಭಿಮಾನಿಗಳಿಗೆ ಎಲ್ಲೆಲ್ಲದ ಖುಷಿಯಾಗಿದೆ. ಪ್ರಕಾಶ್ ವೀರ್ ಆಕ್ಷನ್ ಕಟ್ ಹೇಳಿರುವ ಡೆವಿಲ್ ಸಿನಿಮಾದ ಟೀಸರ್ನಲ್ಲಿ ದರ್ಶನ್ ಗನ್ ಹಿಡಿದು ಖಡಕ್ ಆಕ್ಷನ್ನೊಂದಿಗೆ ಮಸ್ತಾಗಿ ಕಾಣಿಸಿಕೊಂಡಿದ್ದಾರೆ. ಟೀಸರ್ ಕೊನೆಯಲ್ಲಿ ಚಾಲೆಂಜಿಂಗ್ ಅನ್ನೋ ಒಂದೇ ಒಂದು ಪದವನ್ನ ದರ್ಶನ್ ಬಳಸಿದ್ದಾರೆ. ಜೋಗಿ ಪ್ರೇಮ್ ಮತ್ತು ದರ್ಶನ್ ಕಾಂಬೋ ಅಂದ್ರೆ ತಕ್ಷಣ ನೆನಪಿಗೆ ಬರುವ ಸಿನಿಮಾ ಕರಿಯ. ಲಾಂಗು ಮಚ್ಚು ಹೊಡಿ ಬಡಿ ಮಧ್ಯೆ ಪ್ರೀತಿ ಅನ್ನೋ ಮುಳ್ಳಿನ ಪ್ರೇಮ ಕಥೆಯದು. ಸುಮಾರು ವರ್ಷಗಳ ಬಳಿಕ ಇದೀಗ ಡೈರೆಕ್ಟರ್ ಪ್ರೇಮ್ ಮತ್ತು ನಟ ದರ್ಶನ್ ಕಾಂಬೋ ತೆರೆ ಮೇಲೆ ಬರಲಿದೆ ಅಂದ್ರೆ ಅಭಿಮಾನಿಗಳಿಗೆ ಕುತೂಹಲ ಮೂಡೋದು ಸಹಜ. ಹಾಗೆ ಈ ಕಾಂಬೋ ಯಾವಾಗ ಮತ್ತೆ ಒಂದಾಗತ್ತೆ ಅಂತಲೂ ಸುಮಾರು ಜನ ಕಾದಿದ್ದುಂಟು. ಈ ಪ್ರಶ್ನೆಗಳಿಗೆಲ್ಲ ದರ್ಶನ್ ಹುಟ್ಟುಹಬ್ಬದಂದು ಉತ್ತರ ಸಿಕ್ಕಿದೆ.
ಜೈಲಿಂದ ಹೊರಬಂದ ಬಳಿಕ ಮತ್ತೆ ತಮ್ಮ ಕೆಲಸದಲ್ಲಿ ಪವಿತ್ರ ಗೌಡ ಬ್ಯುಸಿಯಾಗಿದ್ದಾರೆ. ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನ ರಿಓಪನ್ ಮಾಡಿದ ಖುಷಿಯಲ್ಲಿ ಕುಣಿದಾಡಿದ್ದಾರೆ. ವ್ಯಾಲೆಂಟೈನ್ಸ್ ಡೇ ದಿನವೇ ಪ್ರೀತಿಯ ಕಾಣಿಕೆಗೆ ಹೊಸ ಟಚ್ ನೀಡಿದ್ದಾರೆ. ಕೊಲೆ ಆರೋಪಿ ಪವಿತ್ರ ಗೌಡ ಬೇಲ್ ಬಳಿಕ ಹೊರಗೆ ಬಂದ ಮೇಲೆ ಫುಲ್ ಖುಷಿಯಾಗಿದ್ದಾರೆ. ಸೋಷಿಯಲ್ Media ದಲ್ಲೂ ಸಖತ್ ಆಕ್ಟಿವ್ ಆಗಿದ್ದಾರೆ. ದಿನಕ್ಕೊಂದು ಪೋಸ್ಟ್ ಮಾಡ್ತಿದ್ದಾರೆ. ನಟಿ ಪವಿತ್ರ ಗೌಡ ಗೆಳೆಯನ ಹುಟ್ಟುಹಬ್ಬದ ದಿನ ವಿಶ್ ಮಾಡಲೇ ಇಲ್ಲ. ಪವಿತ್ರ ಗೌಡ ಸೋಷಿಯಲ್ Media ದಲ್ಲಿ ಯಾವುದೇ ಪೋಸ್ಟ್ ಶೇರ್ ಮಾಡಿಲ್ಲ. ಪವಿತ್ರ ಗೌಡ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಿಸಿದಂತೆ ನಾನಾ ಸುದ್ದಿ ಹರಿದಾಡಿತ್ತು. ಈ ವಿಚಾರ ಇಬ್ಬರು ಮಹಿಳೆಯರ ನಡುವಿನ ಸೋಷಿಯಲ್ Media ವಾರ್ಗೂ ಕಾರಣವಾಗಿತ್ತು. ಪವಿತ್ರ ಗೌಡ ಕೊಲೆ ಆರೋಪದಲ್ಲಿ ಜೈಲು ಸೇರುವಂತಾಗಿತ್ತು. ಪವಿತ್ರ ಅವರು ಅರೆಸ್ಟ್ ಆಗುವ ಮೊದಲು ಸಾಕಷ್ಟು ವಿಡಿಯೋ ಹಾಗೂ ಫೋಟೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ರು. ಆದರೆ ಅರೆಸ್ಟ್ ಆಗಿ ಜಾಮೀನಿನ ಮೇಲೆ ಹೊರಗೆ ಬಂದ ನಂತರ ಅವರು ಅಷ್ಟಾಗಿ ಆಕ್ಟಿವ್ ಆಗಿರಲಿಲ್ಲ. ಆದರೆ ಈಗ ಮತ್ತೆ ಇನ್ಸ್ಟಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ನಟಿ ಪವಿತ್ರ ಗೌಡ ನಿನ್ನೆ ಅಮ್ಮನ ಜೊತೆಗಿನ ರೀಲ್ಸ್ ಶೇರ್ ಮಾಡಿದ್ದಾರೆ. ಅಮ್ಮನ ಜೊತೆ ಬಗೆ ಬಗೆ ಪೋಸ್ ಕೊಟ್ಟಿದ್ದಾರೆ. ಜೀವ ಹೂವಾಗಿದೆ ಹಾಡಿಗೆ ಫೋಟೋಗಳನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡಿದ್ದಾರೆ. ಅಮ್ಮ ನನ್ನ ದೊಡ್ಡ ಶಕ್ತಿ ಮತ್ತು ನಾನು ಜೀವನದಲ್ಲಿ ಎಲ್ಲ ಏರಿಳಿತಗಳನ್ನು ಎದುರಿಸಿದಾಗ ನನ್ನನ್ನು ಇನ್ನಷ್ಟು ಬಲಪಡಿಸುತ್ತಾಳೆ. ಅತ್ಯುತ್ತಮ ಶಕ್ತಿ, ತಾಳ್ಮೆ ಎಂದು ಬರೆದ ಪವಿತ್ರ ಗೌಡ ಲವ್ you ಅಂತ ಅಮ್ಮನ ಮೇಲೆ ಪ್ರೀತಿಯ ಸುರಿಮಳೆಗೈದಿದ್ದಾರೆ. ಧ್ರುವ ಸರ್ಜಾ ಫ್ಯಾನ್ಸ್ ದರ್ಶನ್ ಸಪೋರ್ಟ್ ಅನ್ನ ನೆನಪಿಸಿಕೊಂಡಿದ್ದಾರೆ. ದರ್ಶನ್ ಅವರು ಈ ಹಿಂದೆ ಕೊಟ್ಟ ಬೆಂಬಲವನ್ನ ನಾವು ಎಂದೂ ಮರೆಯೋದಿಲ್ಲ ಅಂತಲೂ ಹೇಳಿಕೊಂಡಿದ್ದಾರೆ. ಆ ಬೆಂಬಲ ಏನು, ಯಾಕೆ ದರ್ಶನ್ ಬೆಂಬಲಿಸಿದ್ರು, ಈ ವಿಚಾರಗಳನ್ನ ವಿವರವಾಗಿ ಹೇಳೋಕೆ ಹೋಗಿಲ್ಲ. ಬದಲಾಗಿ ನಿಮ್ಮ ಸಪೋರ್ಟ್ಗೆ thanks ಅಂತಲೇ ಹೇಳಿದ್ದಾರೆ. ಇದರೊಟ್ಟಿಗೆ ಧ್ರುವ ಸರ್ಜಾ ಫ್ಯಾನ್ಸ್ ಇನ್ನೂ ಒಂದು ಕೆಲಸ ಮಾಡಿದ್ದಾರೆ. ಅದು ದರ್ಶನ್ ಬರ್ತ್ಡೇ ವಿಶ್ ನೋಡಿ. ದರ್ಶನ್ ಫೆಬ್ರವರಿ ಹದಿನಾರರಂದು ತಮ್ಮ ನಲವತ್ತೆಂಟನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎಕ್ಸ್ ಖಾತೆಯ ಪೇಜ್ಗಳಲ್ಲಿ ಧ್ರುವ ಸರ್ಜಾ ಫ್ಯಾನ್ಸ್ ದರ್ಶನ್ ಅವರಿಗೆ ವಿಶ್ ಮಾಡಿದ್ದಾರೆ. ದರ್ಶನ್ ಸರ್, ನಿಮಗೆ ಹ್ಯಾಪಿ ಬರ್ತ್ಡೇ, ನಿಮ್ಮ ಮುಂದಿನ ಸಿನಿಮಾ ಹಿಟ್ಟಾಗ್ಲಿ ಅಂತಲೇ ಹೇಳಿದ್ದಾರೆ. ಇದೇ ರೀತಿನೇ ಧ್ರುವ ಸರ್ಜಾ ಫ್ಯಾನ್ಸ್ ಇನ್ನೂ ಒಂದು ಕೆಲಸ ಮಾಡಿದ್ದಾರೆ. ಆ ಕೆಲಸ ಏನ್ ಗೊತ್ತಾ? ನಿಜ, ಧ್ರುವ ಸರ್ಜಾ ಅವರ ಮದುವೆಗೆ ದರ್ಶನ್ ಬಂದಿರೋ ವಿಡಿಯೋ ಇದಾಗಿದೆ. ಇದನ್ನ ಕೂಡ ಶೇರ್ ಮಾಡಿಕೊಂಡು ಇದೇ ಎಕ್ಸ್ ಖಾತೆಯಲ್ಲಿ ವಿಶ್ ಕೂಡ ಮಾಡಲಾಗಿದೆ. ಡಾಲಿ ಧನಂಜಯ ಧನ್ಯತಾ ವೆಡ್ಡಿಂಗ್ ರಿಸೆಪ್ಷನ್ ಮೈಸೂರಿನಲ್ಲಿ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ನೆರವೇರಿದೆ. ಸ್ಯಾಂಡಲ್ವುಡ್ನ ಸ್ಟಾರ್ ಕಲಾವಿದರು ರಿಸೆಪ್ಷನ್ಗೆ ಬಂದು ನವ ಜೋಡಿಗೆ ಶುಭ ಹಾರೈಸಿದ್ರು. ಆರತಕ್ಷತೆಗೆ ಅಭಿಮಾನಿಗಳ ದಂಡೆ ಹರಿದಿತ್ತು. ಸ್ಯಾಂಡಲ್ವುಡ್ ನಟ ಡಾಲಿ ಧನಂಜಯ ತಮ್ಮ ಬ್ಯಾಚುಲರ್ ಲೈಫ್ಗೆ ಗುಡ್ ಬೈ ಹೇಳಿದ್ದಾರೆ. ನಟ ರಾಕ್ಷಸ ಧನಂಜಯ ಅವರ ಆರತಕ್ಷತೆ ಶನಿವಾರ ಮೈಸೂರಿನಲ್ಲಿ ಅದ್ದೂರಿಯಾಗಿ ನೆರವೇರಿತು. ಧನಂಜಯ ಡಾಕ್ಟರ್ ಧನ್ಯತಾ ರಿಸೆಪ್ಷನ್ಗೆ Kannada ತಾರೆಯರ ದಂಡೇ ಹಾಜರಿತ್ತು. ಇನ್ನು ಕುಟುಂಬಸ್ಥರು, ಆಪ್ತರ ಜೊತೆಗೆ ನವಜೋಡಿಗೆ ಶುಭ ಹಾರೈಸಲು ಅಭಿಮಾನಿಗಳ ಸಾಗರವೇ ರಿಸೆಪ್ಷನ್ಗೆ ಹರಿದು ಬಂದಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸಿದ್ರಿಂದ ಕೊಂಚ ತಳ್ಳಾಟ ಕೂಡ ನಡೆಯಿತು.
ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋದೇ ದೊಡ್ಡ ಟಾಸ್ಕ್ ಆಗಿತ್ತು. ವೇದಿಕೆ ಮೇಲೆ ಜನಜಂಗುಳಿ ಸೃಷ್ಟಿಯಾದಾಗ, ನೂಕಾಟ ನಡೆದಾಗ ವರ ಧನಂಜಯ ಕೂಡ ಕೋಪಗೊಂಡ್ರು. ಇನ್ನು ಧನಂಜಯ ಧನ್ಯತಾ ಆರತಕ್ಷತೆಗೆ ಸ್ಯಾಂಡಲ್ವುಡ್ ಸ್ಟಾರ್ಸ್, Karnataka ದ ರಾಜಕಾರಣಿಗಳು ಆಗಮಿಸಿದ್ರು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.